ಬನ್ನಿ ಸ್ನೇಹಿತರೆ, ಎಲ್ಲ ನೋಡಿ, ಪಾದ ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡು ಹೀಗೆ ಒಳಗಡೆ ಎಂಟ್ರಿ ಆಗಬೇಕು. ಎಂಟ್ರಿ ಆಗಿಬಿಟ್ಟು ಹೋಗಿ ದರ್ಶನ ಮಾಡೋದು. ಇಲ್ಲಿ ಪೂಜಾರ್ ಗೀಜಾರೆಲ್ಲ ಏನಿರಲ್ಲ, ಅವ್ರು ಪೂಜೆ ಮಾಡಿಬಿಟ್ಟು ಹೊರಟೋಗಿರ್ತಾರೆ. ಸೊ ಇವ್ರು ಹೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೆ.
ಅವನಿಗೆ ಸಿಗಬೇಕಾಗಿರ್ತಕ್ಕಂಥ ಹೆಣ್ಣಲ್ಲ. ಕೇಳಿಸ್ತಾ ಇದೇನೋ? ನಿನಗಷ್ಟೇ ಇಷ್ಟು ಅಂತೇನು ಬೇಕಿಲ್ಲ, ನೀನು ಎಷ್ಟು ಬಯಸಿದ್ರೆ ಅಷ್ಟು ಹಣ ಕೊಡ್ತೀನಿ ನಾನು. ಆದ್ರೆ ಇಂದಿನ ರಾತ್ರಿ ನಾನು ಮಲಗೋ ಮಂದಿರದಲ್ಲಿ ಇರಲೇಬೇಕು. ಕರ್ಕೊಂಬರ್ತೀಯಾ? ಕರ್ಕೊಂಬರ್ತೀಯಾ ಅಮ್ಮನ?
ನಾನು ಕರ್ಕೊಂಬರ್ತೀನಿ
ಆದ್ರೆ ನವಕೋಟಿ ನಾರಾಯಣ ಶೆಟ್ಟಿ ಮಾತನ್ನ ಕೇಳಿರ್ತಕ್ಕಂಥ ರಾಮಶಾಸ್ತ್ರಿ ಹಣದ ಆಸೆಗೆ ಭಯಪಟ್ಟು ನೇರವಾಗಿ ಹಾಗಾದ್ರೆ ಒಂದು
ಸ್ನೇಹಿತರೆ. ಕಾಲು ತೊಳ್ಕೊಂಡು ಹಿಂಗೆ ಒಳಗಡೆ ಹೋಗೋದು. ಸೊ ಇದೇ ಎಂಟ್ರಿ. ಈ ಎಂಟ್ರಿಯಿಂದನೇ ನಾವು ಒಳಗಡೆ ಹೋಗಬೇಕು. ಸೊ ನಾನು ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾಯಿದ್ರೆ ಜನಗಳೆಲ್ಲ ನನ್ನೇ ನೋಡ್ತಾಯಿದ್ದಾರೆ, ಒಳ್ಳೆ ಬಫ್ ಒಂಥರ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಯಾರ್ಯಾರು ಏನಾದರೂ ಅಂದ್ಕೊಂಡ್ಲಿ, ನಮ್ಮ ಕೆಲಸ ನಾವು ಮಾಡಬೇಕಲ್ಲ. ಸೊ ಸ್ವಾಮಿಯವರ ಪಾದರಕ್ಷೆಗಳು ಸೊ ಎಲ್ಲ ಇಟ್ಟಿದ್ದಾರೆ. ಸೊ ಇಲ್ಲಿ ಬಂದು ಈ ಬಟ್ಟೆ ಫೇಮಸ್ಸು, ಏನಪ್ಪ ಇದೇ ಫೇಮಸ್ಸು, ಇಟ್ಕೊಳ್ಳಿ. ಸೊ ಬಟ್ಟೆ ಇಟ್ಕೊಂಡು ನೋಡಿ, ಇದು ಪಾದರಕ್ಷೆಗಳು ಸ್ವಾಮಿಯವ್ರದ್ದು. ಸೊ ಹಿಂಗೆ ಇಟ್ಟರೆ ಆಗಬೇಕು. ಕಾಣಿಸ್ತಾ ಇರ್ಬೋದು, ಜನಗಳೆಲ್ಲ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನೋಡಿ, Temple ಅಂದರೆ ಯಾವುದೋ ಗೋಪುರ, ಯಾವುದೋ ಕಲ್ಲಲ್ಲಿ ಕಟ್ಟಿದ್ದಾರೆ, ಗೋಪುರ ಮಟ್ಟಿದ್ದಾರೆ, ಆ ಥರ ಎಲ್ಲ ಏನಿಲ್ಲ. ಒಂದು ವೇರ್ ಹೌಸ್ ಇರುತ್ತಲ್ಲ, ಸೇಮ್ ಅದೇ ರೀತಿ ಮಾಡಿರೋದು. ವೇರ್ ಹೌಸ್ ರೀತಿಯಲ್ಲೇ ಮಾಡಿ ಒಳಗಡೆ Temple ಮಾಡಿದ್ದಾರೆ. ಮೊದಲು ಚಿಕ್ಕದಾಗಿತ್ತು, ಇವಾಗ ದೊಡ್ಡದಾಗಿ ಮಾಡಿದ್ದು. ಇದು ಗೋರ್ಮೆಂಟದಲ್ಲ, ಇದು ಯಾವುದು ಪ್ರೈವೇಟ್ ಅವ್ರು ಮಾಡಿರೋದು. ಸೊ ನೋಡಿ, ಆಚೆಯಿಂದ ಬರ್ತಾರಲ್ಲ, ಎಲ್ಲ ಕಾಲು ತೊಳ್ಕೊ ಬರಬೇಕು ಅಂದ್ಬಿಟ್ಟು ಈ ಥರ ನೀರು ಇಟ್ಟಿರ್ತಾರೆ. ಹಿಂಗೆ ಕಾಲು ತೊಳ್ಕೊಂಡು ಹಿಂಗೆ ಹೋಗ್ಬೇಕು. ಅದೇನೋ ಕಂಪ್ಲೀಟಾಗಿ ಪಾದ ಎಲ್ಲ ತೊಳ್ ನೆನಿಬೇಕಂತಲ್ಲ, ಸೊ ಆ ಥರ. ಸೊ ಇಲ್ಲಾರೋ ಬಂದು ಭಜನೆ ಎಲ್ಲ ಮಾಡ್ತಾಯಿದ್ದಾರೆ. ಸೊ ನಿಮಗೆ ಕೇಳಿಸ್ತದೆ ಅನ್ಕೊತೀನಿ. ಸೊ ದೇವಸ್ಥಾನಕ್ಕೆ ಬಂದು ಈ ಥರ ಅವರು ಭಜನೆ ಎಲ್ಲ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ. ಸಾಟರ್ಡೆ ಮಾತ್ರ, ಯಾವಾಗಲೂ ಇರಲ್ಲ. So morning time evening time ಬರೀ ತುಂಬ ಕ್ಯೂ ಇರುತ್ತೆ. ಮತ್ತು ಇಲ್ಲಿ ಅನ್ನ ಪ್ರಸಾದ ಕೂಡ ಕೊಡ್ತಾರೆ. ಮೇಯ್ನ್ ಇಲ್ಲಿ ಫೇಮಸ್ ಬಂದು ಬೆಲ್ದನ್ನ, ಬೆಲ್ದನ್ನ ಕೊಡ್ತಾರೆ. ಬೆಲ್ದನ್ನ ತಿನ್ಕೊಂಡು ಹೋಗ್ಬೋದು. ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ಅನ್ಕೊತೀನಿ. ಅಲ್ಲಿ ಅನ್ನ ಪ್ರಸಾದ ನೀಡುವಂಥ ಜಾಗ. ಸೊ ಹಿಂಗಿರುತ್ತೆ. ಇವಾಗ ನಾವು ಎಂಟ್ರಿ ಕೊಡೋದು. ಬನ್ನಿ.
ಇದೆ ನೋಡಿ, ಕಾಣಿಸ್ತಾ ಇದೆ ಅನ್ಕೊತೀನಿ. ಇದೆ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದು. ಮಹಾಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಇರುವಂಥ Temple ಇದು ನೋಡಿ. ಇದು ಇಲ್ಲಿ ಶನೇಶ್ವರ ಮಾತ್ರ ಅಲ್ಲ, ಕೆಲವು ದೇವರುಗಳೆಲ್ಲನೂ ಇಟ್ಟಿದ್ದಾರೆ. ಶ್ರೀ ಮಹಾಗಣಪತಿ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಸೊ ಅಂಕಲ್ ಏನೋ ಪೂಜೆ ಮಾಡ್ಕೊತಾ ಇದ್ದಾರೆ. ನೆಕ್ಸ್ಟ್ ಬಂದು ಇದೆ ನೋಡಿ ಶನಿ ಮಹಾತ್ಮ ಸ್ವಾಮಿ. ಶನಿ ಮಹಾತ್ಮ ಸ್ವಾಮಿ ನೋಡಿ, ಇದೆ ಮೇಯ್ನು ಮೇಯ್ನ್ ದೇವರು. ಇಲ್ಲಿ ಪೂಜಾರೆಲ್ಲ ಯಾರೂ ಇರಲ್ಲ. ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಸೋಮವಾರ ಬಂದು ಶ್ರೀರಾಮನವಮಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ. ಒಳ್ಳೇದಾಗಲಿ, ಯಾವುದೇ ಶನಿ ಪ್ರಭಾವ ಬೀಳದೇ ಇರೋ ಥರ ನೋಡ್ಕೊಳ್ಳಿ. ನಮ್ಮ ಚಾನಲ್ ಡೆವಲಪ್ ಆಗೋ ಥರ ನೋಡ್ಕೊಳ್ಳಿ. ನಾವು ಮೀಡಿಯಾ ನೋಡ್ತಾ ಇರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಥರ ಮಾಡಪ್ಪ, ಮಾಡ್ತೀರಲ್ವಾ? ಶ್ರೀ ವೆಂಕಟೇಶ್ವರ ನಾರಾಯಣ ಮತ್ತು ಲಕ್ಷ್ಮೀ ದೇವಮ್ಮನವರ ಸನ್ನಿಧಿ ಇದು ನೋಡಿ. ಎದ್ದು ಬರೋ ಥರ ಕಾಣಿಸ್ತಾ ಇದೆಯಲ್ಲ. ಸಿಲ್ವರಲ್ಲಿ ಎಲ್ಲ ಮುಖವಾಡಗಳು ಅದೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಶ್ರೀ ಮಂಜುನಾಥ ಸ್ವಾಮಿ. ಸೊ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ಕೂಡ ನೀವು ದರ್ಶನ ಮಾಡ್ಕೊಬೋದು. ಈ ಕಡೆ ಬಂದರೆ ನಮ್ಮ ಪಾರ್ವತಮ್ಮನವರಿದ್ದಾರೆ. ಪಾರ್ವತಮ್ಮನವ್ರು ಕೂಡ ನಾವು ದರ್ಶನ ಮಾಡ್ಕೊಂಡು ಹೋಗೋಣ. ತಾಯಿ ಎಲ್ರಿಗೂ ಒಳ್ಳೇದು ಮಾಡು, ನಮ್ಮ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡು ಅಂತ ಕೇಳ್ಕೊತೀನಿ. ಸೊ ಇಲ್ಲಿ ನವ ನವಗ್ರಹ ಮೂರ್ತಿಗಳು ಕೂಡ ಇದ್ದಾವೆ. ಸೊ ಅದನ್ನು ಕೂಡ ನೀವು ಪೂಜೆ ಮಾಡ್ಕೊಬೋದು. ಸೊ ನೀವು ಯಾರಾದರೂ ನವಗ್ರಹ ಸುತ್ತಬೇಕಂದ್ರೂ ಕೂಡ ಇಲ್ಲಿ ಸುತ್ತಬೋದು. ಸೊ ನಿಮಗೆ ಕಾಣಿಸ್ತಾ ಇದೆ ಅನ್ಕೊತೀನಿ, ಎಲ್ಲ ನವಗ್ರಹಗಳು ಕೂಡ ಇದ್ದಾವೆ. ರಾಹು, ಗುರು, ಮಂಗಳ, ಸೂರ್ಯ, ಶನಿ ಮಹಾತ್ಮ, ಚಂದ್ರ, ಬುಧ, ಶುಕ್ರ, ಕೇತು ಎಲ್ಲ ಗ್ರಹಗಳು ಕೂಡ ಇಲ್ಲೇ ಇದ್ದಾವೆ. ನಾನು ನೋಡ್ತಾ ಇರ್ಬೋದು, ಇದೆ ದೇವಸ್ಥಾನ. ಸೊ ನಗರ ನವಗ್ರಹ ಪಕ್ಕದಲ್ಲೇ ನಮ್ಮ ಆಂಜನೇಯ ಕೂಡ ಇದ್ದಾನೆ. ಸೊ ತುಂಬ ದೊಡ್ಡದು ಆಂಜನೇಯ ಅಂತ ಹೇಳ್ಬೋದು. ಸೊ ನಿಮಗೆ ಕಾಣಿಸ್ತಾ ಇದೆ ಅನ್ಕೊತೀನಿ. ಸೊ ತುಂಬ ದೊಡ್ಡದು ಆಂಜನೇಯ. ಸೊ ನಮ್ಮ ಆಂಜನೇಯನ ಮಾಡ್ಕೊಬೋದು. ಸೊ ನೋಡಿದ್ರೆ ಅನ್ಕೊತೀನಿ ಈ ರೀತಿ ಇದೆ. ಸೊ ಇಲ್ಲಿ ಯಾವುದೇ ಐನೋರು ಇರಲ್ಲ, ಅವ್ರು ಮಾರ್ನಿಂಗ್ ಬಂದು ಪೂಜೆ ಮಾಡಿಬಿಟ್ಟೆಲ್ಲ ಹೋಗಿರ್ತಾರೆ. ಸೊ ತುಂಬ ಚೆನ್ನಾಗಿದೆ. ತುಂಬ ಜನಗಳು ಬರ್ತಾ ಇರ್ತಾರೆ, ಅವ್ರ ಪಾಡ್ಗೆ ಅವ್ರು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ವೆಯ್ಟಿಂಗು ಕ್ಯೂ ಆ ಥರ ಎಲ್ಲ ಏನಿರಲ್ಲ, ಯಾಕಂದರೆ ಬಂದವ್ರು ಬಂದವ್ರು ಹೋಗ್ತಾ ಇರ್ತಾರೆ.